ಹ್ಞೂ.
ಇದು ಹಳೆಯದಾದ ಬಸವಣ್ಣ ಇಲ್ಲಿ ದೇವಸ್ಥಾನ ಇತ್ತು. ಈಗ ಎಲ್ಲ ದೇವಸ್ಥಾನಗಳಲ್ಲಿ ಇದು ಹಳೆಯದಾದ ಒಂದು ದೇವಸ್ಥಾನ. ಇದು ಪುರಾತನ ಕಾಲದ ಈ ಗುಡಿಯನ್ನು ನಿರ್ಮಾಣಿಸಿದ್ದಾರೆ. ಹಾಗೂ ಅಲ್ಲಿ ಒಂದು ನವಿಲು ಹೋಗಿದೆ. ಅಲ್ಲಿ ನೋಡಿ, ನೀವು ಎಲ್ಲಾದರೂ ಇಂತಹ ಗುಡಿಯನ್ನು ನೋಡಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೆ ತಪ್ಪದೆ ಶೇರನ್ನು ಕೊಡಿ. ಇಲ್ಲಿ ದೇವಸ್ಥಾನಗಳು ಹಲವಾರು ಇದೆ. ಏಕೆಂದರೆ ಇಲ್ಲಿ ಬಂದ್ಲಿಕ್ಕೆ ಈ ಬಂದ್ಲಿಕ್ಕೆಯಲ್ಲಿ ಪುರಾತನ ಕಾಲದ್ದು ಹಳೆಯದಾದ ಪುರಾತನ ಕಾಲದ್ದು ಎಷ್ಟ ಹಲವಾರು ದೇವಸ್ಥಾನಗಳಿವೆ. ಮೆಟ್ಟಲುಗಳು ಹತ್ತುವುದು ಹಾಗೂ ಹುತ್ತಗಳಿವೆ. ಹುತ್ತವನ್ನು ಯಾರಾದರೂ ನೋಡಿದರೆ ನೋಡ್ತೀರಾ. ಆದರೆ ಇಲ್ಲಿ ದೇವರ ಗುಡಿ ಅಂತಲೇ ಹುತ್ತಗಳಿವೆ. ಏಕೆ ಅಂದರೆ ಹುತ್ತಗಳಿಂದ ದೇವರ ರ ಅದ ದೇವರು ಪ್ರಕಟವಾಗಿ ಬರುತ್ತಾರೆ. ಅಮ್ಮ ಬಾ, ಅಪ್ಪಾಜಿ ಬಾ. ನಾಳೆ ಅಲ್ಲೇ
ಇಲ್ಲೇ ಐತಿ ಬರ್ರಪ್ಪ.
ಏ
ಬಾ, ಇಲ್ಲೊಂದು ದೇವಸ್ಥಾನ ಐತಿ ಬಾರ, ಇಲ್ಲಿ ಚಂದ ಐತಿ ಭಾಳ ದೊಡ್ಡದು.
ಹ್ಮ್ ಚಂದ ಐತಿ. ನಾವು ಭಾಳ ಇಬ್ರು ಹಾಳಾಗ ಯಾರಪ್ಪ ಕಾಡು ಬಾರಪ್ಪಾಜಿ ಇದು.
ಓಕೆ, ಚಪ್ಪಲಿ ಗಿಂಬ. ಇಲ್ಲಿ ಇಲ್ಲ.
ಎಲ್ಲವೂ ಚಂದ ಇರ್ತಾವ ನೋಡಾಕ.
ದೇ ಇಲ್ಲಿ ದೊಡ್ಡ ದೇವಸ್ಥಾನ ಐತಪ್ಪ ಇಲ್ಲಿ.
ಬ್ಯಾಡ ಬಾ ಸುಮ್ಮನೆ ಕಾಡಿದ
ಇಲ್ಲೇ ಕ ಇಲ್ಲೇ ಐತಿ ಬಾರಪ್ಪಾಜಿ.
ಕಾಡು ಬಾಳ ನಮಗ ಕಾಡೈತೆ. ಬಾರಪ್ಪಾಜಿ ಶಾಟ್ರ ಐತಿ.
ಇದೊಂದೇ ಐತಿ ಬಾ ದೇವಸ್ಥಾನ ಇಲ್ಲಿ.
ಚಲೋ.
ಭಾಳ ಚೆನ್ನಾಗೈತೆ ಬಾ ಇದು.
ನಾನು ಹೋಗಾಕ ಹೆದರಿಕೆ ಬೇಡ. ಇದು ಮುಂಚೆ ಕಾಡು, ಹುತ್ತಗಳು ಜಾಸ್ತಿ ಅದಾವು ಭಾಳ. ಓಂ ವೀರಭದ್ರೇಶ್ವರಾಯ ನಮಃ. ಓಂ ದೇವ ಓಂ ದೇವತಾಯ ನಮಃ. ಓಂ ಸೂರ್ಯದೇವತಾಯ ನಮಃ. ಚಂದ್ರದೇವತಾಯ ನಮಃ. ಬನ್ನಿ ಕಾಳಮ್ಮಾಯ ನಮಃ. ಓಂ ದ್ಯಾಮವ್ವಾಯ ನಮಃ. ಓಂ ಹರ ಓಂ ಋಷಿವರ ಆರತಿ ಮುಖಾರೆ ಜಯ ಜಯ ಹನುಮಪಸಾರೇಶ್ವರ ಸಂಬಾರ ಹನುಮಪಸಾರೆ. ಇಲ್ಲಿ ದೊಡ್ಡ ದೇವಸ್ಥಾನವಿದೆ. ಇದು ಪುರಾತನ ಕಾಲದ್ದು. ಹ್ಮ್ ಬನ್ನಿ ಹೋಗೋಣ. ಈ ದೇವಸ್ಥಾನವನ್ನು ನಿರ್ಮಾಣಿಸಿದ್ದಾರೆ ಹಾಗೂ ಇಲ್ಲಿ ನೋಡಿ ದೇವಸ್ಥಾನವಿದೆ. ಇಲ್ಲಿ ಎಲ್ಲರಿಗೂ ಭಯವಾಗುತ್ತದೆ, ಯಾಕಂದರೆ ಇದು ಕಾಡಿನ ಮಧ್ಯೆಯಾದ ಜಾಗ, ಮಧ್ಯವಾದ ಜಾಗ ಇದು. ಅಪ್ಪಾಜಿ, ನವಿಲು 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 ಅಲ್ಲಿ ನೋಡಿ, ಒಂದು ನವಿಲು ಓಡೋಗ್ತಿದೆ. ಅಪ್ಪಾಜಿ ಇಲ್ಲಿ ಅಲ್ಲಿ ಹೋಗೋದು ಬೇಡ, ಬಾರಪ್ಪಾಜಿ. ಹೋತು ಬಾ. ಇದು ದೇವಸ್ಥಾನ. ಇಲ್ಲಿ ಎಲ್ಲರಿಗೂ ಭಯವಾಗುತ್ತದೆ, ಯಾಕಂದರೆ ಇಲ್ಲಿ ಇದು ಕಾಡು. ಕಾಡು ಅಂದರೆ ಎಲ್ಲರಿಗೂ ಭಯ ಇರುತ್ತದೆ. ಸಣ್ಣ ಪುಟಾಣಿ ಮಕ್ಕಳಿಗೂ ಭಯ ಇರುತ್ತದೆ. ದೇವಸ್ಥಾನ ಬಂದಿದ್ದೆ ಅವರು ಬಹಳ ಧೈರ್ಯಶಾಲಿ ಆಗಿರ್ತಾರೆ. ಆದರೆ ನಾವು ಭಕ್ತಿಯಿಂದ ಬರಬೇಕಾಗುತ್ತದೆ. ಓ ಇಂದ್ರ ದೇವತಾ ನಮಃ. ಬಾರಪ್ಪಾಜಿ ಬಾ. ನನಗೆ ಭಾಳ ಬಾರಪ್ಪಾಜಿ. ಇಲ್ಲಿ ಹಲವಾರು ದೇವಸ್ಥಾನದಲ್ಲಿ ಇದು ಒಂದು ದೊಡ್ಡ ದೇವಸ್ಥಾನ. ಇಲ್ಲಿ ನವಿಲನ್ನು ನೋಡಿದ್ದೇವೆ. ಬನ್ನಿ ಹೋಗೋಣ ವೀಕ್ಷಕರೇ. ಎಲ್ಲರಿಗೂ ಧನ್ಯವಾದ. ನನ್ನ ಈ ನಮಸ್ಕಾರವನ್ನು ನಾನು ಕೋರುತ್ತೇನೆ. ಎಲ್ಲರಿಗೂ ಖುಷಿಯಾದರೆ ನನ್ನ ನಮಗೆ ನಮ್ಮ ಚಾನೆಲ್ಗೆ ಲೈಕ್ ಕೊಡ್ರಿ ಹಾಗೂ ಶೇರ್ ಮಾಡ್ರಿ. ತಪ್ಪದೆ ಮಿಸ್. ಆ ದೇವಸ್ಥಾನ ಐತೆ ಬರೋಣ.
ಚಪ್ಲಿಗೆ.
ನಾವಿಲ್ಲೇ ದಾರಿ ಅಂದ್ರೆ ನಂಗೆ ಬರಕ್ಕೆ ಹೆದರ್ಕತ್ತೈತಿ.
ಅದು ಹಂಗಾಸು ಬರಕ್ಕೂ ಹೆದರ್ಕತ್. ಇದು ಬ ಭರ್ಜರಿ ಒಂದು ದೊಡ್ಡ ಪುರಾತನ ಕಾಲದ ಕಾಡು ಇದು. ಇಲ್ಲಿ ದೇವಿ ಬನ್ಲಿಕ್ಕೆ ಬಂದವ ಬಂದು ನೆಲೆಸಿದ ಸ್ಥಳವಿದು ಬನ್ಲಿಕ್ಕೆಯಲ್ಲಿ. ಇಂಥ ಸ್ಥಳವನ್ನು ನೀವು ನೋಡಿದ್ದರೆ ತಪ್ಪದೆ ಮರೆಯಬೇಡ್ರಿ. ಶೇರ್ ಕೊಡ್ರಿ, ಲೈಕ್ ಮಾಡಿ. ಇದನ್ನ ನಾ ಪದೇ ಪದೇ ಹೇಳ್ತೇನಂತ ಅನ್ಕೊಂಡ್ಬೇಡ್ರಿ. ನೀವು ನೋಡೋಕ್ಕಿಂತ ಮೊದಲು ಲೈಕ್ ಕೊಡ್ರಿ, ಶೇರ್ ಮಾಡ್ರಿ. ಅಮ್ಮ, ಹೆಣ್ಣು ನವಿಲು ನೋಡಿದ್ದೆ.
ಎಲ್ಲಿ
ಹ್ಞೂ, ನವಿಲಿತ್ತ ಅದು ಅದ್ರ ಗುಡಿ ಮ್ಯಾಗ ಕುತ್ಕೊಂಡಿತ್ತ. ಭಾರಿ ನವಿಲು.
ಗುಡಿ ಏನು ಗುಡಿ ಅದ?
ಹ್ಮ್ ಹ್ಮ್ ಒಳಗೈತಿ, ಕದ ಹಾಕ್ಯಾರ ಅದನ್ನ.
ಏನೈತಿ?
ಜಾತ್ರೆ ಬಂದಾಗ ನೋಡ್ಬೇಕು ಅವನ್ನೆಲ್ಲ.
ಹ್ಮ್ ಜನ ಇರ್ತಾರ ನೋಡು, ಚಂದ ನೋಡಾಕ ಅವಾಗ.
ಅವಾಗ ಕದ ತೆಗೆದಿರ್ತಾರ.
ಹ್ಮ್
ಆದ್ರೆ ಅಲ್ಲಿ ಬೋರ್ಡಿನ ಮ್ಯಾಗ ಫೋಟೋ ಹೊಡಿಬ್ಯಾಡ್ದು, ಸಿಗರೇಟು ಅವನ್ನೆಲ್ಲ ಸೇದ್ಬಾರ್ದು, ಹಂಗೆ ಹಿಂಗೆ ಐತಿ.
ಹ್ಮ್ ಹ್ಮ್ ಧೂಮಪಾನ ಧೂಮಪಾನ ಮಾಡಬೇಡಂತ.
ಹಾಂ ಹಾಂ ದೇವ್ರ ಗುಡಿ ಬಂದಾಗ ಫೋಟೋ ಹೊಡ್ಯಾಕ ಹೋಗ್ಬಾರ್ದು, ಹಂಗೆ ಹಿಂಗೆ ಅಲ್ಲಿ ದೇ ಆ ದೇವಸ್ಥಾನದಾಗ ಬೋರ್ಡ್ ಹಾಕಿದ್ರೆ ನೋಡಿದೆ.
ಹ್ಮ್ ಹ್ಮ್
ಅಮ್ಮ, ಧೂಮಪಾನ ಮದ್ಯಪಾನ ಅಂದ್ರೆ ಎದಕ್ಕಂತಾರ?
ಸಿಗರೇಟು, ಗುಟ್ಕಾ, ತಂಬಾಕ, ಎಲೆ ಅಡಿಕೆ
ಹಾಂ ಹಾಂ
ಕುಡಿತಾರ, ಕುಡಿಯೋದು ಎಲ್ಲ ಧೂಮಪಾನ ಹಾನಿಕರ ಅಂತ ನೋಡ್ತಾರಲ್ಲ ಮುಂಚೆ.
ಹ್ಞೂ
ಮತ್ತೆ ಬಂದಿರ್ತಾರಿಲ್ಲ.
ಹ್ಞೂ ಹ್ಞೂ ಕಸ ಗಿಸ ಕೊಟ್ಟಬಾರ್ದು, ಅವನ್ನೆಲ್ಲ ಕೊಟ್ಟಬಾರ್ದು ಅಂತ ಇತ್ತ.
ಹ್ಮ್ ಇದು ಏನು ಕಟ್ಕೊಂಬಿಡ್ತಾರಲ್ಲ ಊಟಕ್ಕೆ, ಹಳ್ಳಬಾರ್ದು ಅಂತ.
ಹ್ಞೂ ಅಮ್ಮ, ಟ ನವಿಲಿನ ಮ್ಯಾಗ ಹೆಂಗಿತ್ತಂದೆ, ಹಿಂಗೆ ಎರಡು ಇದು ಇರ್ತಾವಲ್ಲ, ಅದಿತ್ತ ಅದಿತ್ತ ಅಂದ್ರೆ ತುದಿಗೆ ಕೆಂಪದು ಇದಿತ್ತ, ಕೆಂಪು ನವಿಲ್ಗೆರೆ.
ಹ್ಮ್ ಇರ್ತಾವ.
ಅಷ್ಟು ನೋಡ್ಲಿಲ್ಲ.
ಯಾರು ಇರಲ್ಲ ನೋಡಿಲ್ಲೇ, ಗದ್ದೆ ಇರಂಗಿಲ್ಲ.
ಹಾಂ, ಅದಕ್ಕೆ ಬರ್ತಾ ಇದ್ದೆ. ಅಪ್ಪಾಜಿ ಬಾ, ಅಲ್ಲಿ ಮಾಡ್ಕೊಂಬಂದ ತಗೋರಪ್ಪಾಜಿ.
ಮೆಮ್ರಿ ಫುಲ್ ಆಗಿ ಆಗ್ಯಲ್ಲ ಅದು.
ಇದೊಂದು ಮಾಡ್ಕೊಂಡು ಹೋಗ್ಬಿಡೋಣ ಅಷ್ಟೊತ್ತು ಯಾರು ಕುತ್ಕೊಂಡು ನೋಡ್ತಾರ? ಇನ್ನೂ ಬೇಕಾದ್ರೆ ಪಿಕ್ಚರು ಅವು ಕುತ್ಕೊಂಡು ನೋಡ್ತಾರ. ಜನರು ಇಂಥವೆಲ್ಲ ನೋಡಿ ಕುತ್ಕೊಂಡು ನೋಡ್ತಾರೆ ಜನರು. ಅದಕ್ಕೆ ಕಪಟಿ ಅದಾವ ಅವು ಕತ್ಲದಾಗ ಅಷ್ಟು ಒಳಗೆ ಹೋಗಕ್ಕೆ ಹೋಗ್ಬೇಡ. ಕತ್ಲದಾಗ ಅಷ್ಟೇ ಕಣ್ಣು ಕಾಣವು ಅವಕ್ಕೆ, ಬೆಳಕಿದ್ದಾಗ ಏನು ಕಣ್ಣು ಕಾಣಂಗಿಲ್ಲ ಅವಕ್ಕೆ. ಯಾವ್ದ್ಯಾವ್ದು ಇಲ್ಲ. ಇಲ್ಲೇ ಇಲ್ಲಿಂದ ಸಾಕಪ್ಪಾಜಿ ಅಷ್ಟೇ. ಹಾಂ, ಕಾಕೋಡಿ ಈಗ ಎದ್ದು ನೋಡು, ಯಾವ ಕಿವಿ ಎಲ್ಲ.